ಮಾಡಿಸಿ ಅಂತ. ಇದು ಯಾರು ವಿವೇಚನೆಯಿಂದ ಹೇಳ್ತಕ್ಕಂಥ ಮಾತಲ್ಲ. ಯಾವ ಕಾರಣಕ್ಕೂ ಪಂಪ್ಸೆಟ್ಗಳಿಗೆ ವಿದ್ಯುತ್ತನ್ನು ಕಟ್ ಮಾಡಬಾರ್ದು, ಮಾಡಕ್ ಬರೋದಿಲ್ಲ. ಸರ್ಕಾರದ ವ್ಯವಸ್ಥೆ, ಈಗಿನ ಸರ್ಕಾರದ ವ್ಯವಸ್ಥೆಯಲ್ಲಿ ಯಾರು ಬೋರ್ವೆಲ್ ಹಾಕಿ ಅಥವಾ ಓಪನ್ ವೆಲ್ ಹಾಕಿ ಅಥವಾ ಅವ್ರ ಪಕ್ಕದಲ್ಲಿ ಹೊಳೆ ಇದ್ದರೆ, ಬೆಳೆ ಒಣಗ್ತಾ ಇದ್ದರೆ ಅದಕ್ಕೆ ಪಂಪ್ಸೆಟ್ ಅನ್ನ ಹಾಕೊಳ್ತಾರೆ. ಅದು ಲಾಗಾಯತಿಂದ ಬಂದ ಪದ್ಧತಿ ಅದು ಅನಿವಾರ್ಯ. ರೈತರಿಗೆ ತಡಿತಕ್ಕಂಥ ಪ್ರಯತ್ನ ಮಾಡಬಾರ್ದು. ಮಾಡಿದ್ರೆ ನಾವು ನಮ್ಮ ಪಕ್ಷ ತೀವ್ರವಾಗಿ ಅದನ್ನ ಕೈಗೆತ್ತಿಕೊಳ್ತೇವೆ, ಇವರ ಹೇಳಿಕೆಯನ್ನು ಖಂಡಿಸ್ತೇವೆ. ರೈತರ ಪಂಪ್ಸೆಟ್ ಎಲ್ಲ ಅನಧಿಕೃತವೇ, ಅಧಿಕೃತವಾಗಿ ಏನು ಇರೋದಿಲ್ಲ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಯಾರು ಹೇಳ್ಕೊಟ್ರು, ಯಾರು ಹೇಳಿದ್ರು, ಅವ್ರು ಹೇಳಿದ್ದು ಅಥವಾ ಹೇಳ್ಕೊಟ್ರು ಯಾರು ಗೊತ್ತಾಗೋದಿಲ್ವೇ? ಬೇಸಿಗೆ ಬಿರು ಬೇಸಿಗೆ ಏನೋ ಯೋಗ ಯೋಗ ನಿನ್ನೆ ಮೊನ್ನೆ ಅಲ್ಲಲ್ಲಿ ಸ್ವಲ್ಪ ಮಳೆ ಆಗ್ತದೆ. ಅದರಿಂದ ಕಾಡಿನ ಮರಗಿಡ ಪ್ರಾಣಿ ಪಕ್ಷಿಗಳಿಗೆ ಕ್ರಿಮಿಕೀಟಗಳಿಗೆ ಒಳ್ಳೆಯದಾಗುತ್ತೆ. ರೈತರಿಗೇನೋ ಅನುಕೂಲ ಆದಷ್ಟು ಮಳೆ ಆಗಿಲ್ಲ, ಆಗಲಿ ಮಳೆ ಮುಂದೆ ಅಂತ ನಾನು ಭಗವಂತನ ಪ್ರಾರ್ಥನೆ ಮಾಡ್ತೀನಿ. ಆದರೆ ಇಂಥ ಸ್ಟೇಟ್ಮೆಂಟ್ ಕೊಡುವಾಗ ಸ್ವಲ್ಪ ವಿವೇಚನೆ ಬೇಡವೇ? ಆ ರೈತರ ಪಂಪ್ ಸೆಟ್ಗಳಿಗೆ ಕರೆಂಟ್ ಅನ್ನು ಕಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋ ಕಲ್ಪನೆ ಬೇಡವೇ? ಬಹುವಾರ್ಷಿಕ ಬೆಳೆಗಳಿಗಾಗಿ ನೀರನ್ನು ಎತ್ತಾರೆ ಈಗ ಮಲೆನಾಡಿನಲ್ಲಿ ಮತ್ತು ನಮ್ಮ ಈ ಅರೆ ಮಲೆನಾಡಿನಲ್ಲಿ. ಯಾವುದೋ ಭತ್ತಕ್ಕಾಗಿ ಆಗಲಿ ಜೋಳಕ್ಕಾಗಿ ಆಗಲಿ, ಆದರೆ ಒಂದು ವರ್ಷದ ಬೆಳೆ ಹಾಳಾದ್ರೆ ಹೆಚ್ಚು ಕಮ್ಮಿ ಮತ್ತೆ ಮುಂದಿನ ಸಾರಿ ಬೆಳ್ಕೋಬಹುದು. ತೋಟ ಹಾಳಾದ್ರೆ ತೋಟದಲ್ಲಿರ್ತಕ್ಕಂಥ ಉಪಬೆಳೆಗಳು, ಅದು ಪೆಪ್ಪರ್ ಇರಲಿ, ಅದು ಕಾಫಿನೂ ಹಾಕಿದ್ದಾರೆ, ಅದಾದ್ಮೇಲೆ ತೆಂಗು ಇರಲಿ, ಅಡಿಕೆ ಇರಲಿ, ಇದೆಲ್ಲ ಹಾಳಾದ್ರೆ ಒಂದು ವರ್ಷ ಹಾಳಾದ್ರೆ ಲೈಫ್ ಲಾಂಗ್ ಹೋಗ್ಬಿಡುತ್ತೆ. 20, 30, 100 ವರ್ಷ ಇರ್ಬೇಕಾದ ತೋಟ ಹಾಳಾಗೋಗುತ್ತೆ. ಹಾಗಾಗಿ ರೈತರು ನೀರಿನ ಅಗತ್ಯ ಬಿದ್ದ ಕೂಡಲೇ ಯಾರನ್ನೋ ಅಣ್ಣ ಅಪ್ಪನ ಹಿಡಿದು ಸಾಲ ಸೋಲ ಮಾಡಿ ಬೋರ್ವೆಲ್ ಹೊಡೆಸ್ತಾರೆ, ಅಥವಾ ಇದ್ದ ಬೋರ್ವೆಲ್ಗೆ ಅಧಿಕೃತವೋ ಅನಧಿಕೃತವೋ ಕರೆಂಟ್ ನಮ್ಮದೇ, ನಮ್ಮಲ್ಲೇ ಉತ್ಪತ್ತಿ ಆಗೋದು ನಮ್ದು, ತಗೊಳ್ಳೋದು ಅನಿವಾರ್ಯ. ಮತ್ತೆ ಅವ್ನು ತಗೊಂಡು ಏನ್ ಮಾಡ್ತಾನೆ? ಅವನು ಪ್ರೊಡಕ್ಷನ್ ಮಾಡ್ಕೊಡ್ತಾನೆ, ಉತ್ಪತ್ತಿ ಮಾಡ್ಕೊಡ್ತಾನೆ. ನೀರನ್ನು ಬಳಸಿಕೊಂಡು ಶೂನ್ಯದಿಂದ ರಾಶಿ ಹಾಕ್ತಾನೆ. ರೈತ ಮಾತ್ರ ಸಾಧ್ಯ ಅದು ಮಾಡೋದಕ್ಕೆ. ಅದಕ್ಕಾಗಿ ರೈತರ ಪಂಪ್ಸೆಟ್ ಅನ್ನ ಎಲ್ಲಿ ರೈತರ ಪಂಪ್ಸೆಟ್ಗಳಿಗೆ ಕಡಿವಾಣ ಹಾಕಿ ಅಂತ ಹೇಳಿದ್ದಾರೆ, ಇದು ಖಂಡನೀಯ, ನಾವು ಖಂಡಿಸ್ತೇವೆ. ಮತ್ತು ಇದನ್ನ ವಿವೇಕತನದ ಈ ಹೇಳಿಕೆ ಅಂತ ನನಗೆ ಅನ್ಸಲ್ಲ. ಸುಮ್ಮನೆ ಬಾಯಿ ಚಟಕ್ಕೆ ಬರಲಿ ಅಂತ ಹೇಳಿದ್ದಾರೆ. ಕೂಡಲೇ ಅದು ಸ್ಟೇಟ್ಮೆಂಟ್ ಅನ್ನು ವಾಪಸ್ ತಗೋಬೇಕು. ಇವತ್ತು ನಮ್ಮ ಪ್ರಮುಖರ ಜೊತೆಗೆ ನಾನು SC ಅಂದ್ರೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದ್ರೆ ಅಂತ ಕ್ರಮ ಕೈ ಹಾಕಿದ್ರೆ ನಾವು ಸ್ವತಃ ನನ್ನನ್ನು ಸೇರಿದಾಗ ನಮ್ಮ ಪ್ರಮುಖರೆಲ್ಲ ಯಾವುದೇ ರೈತರ ಪಂಪ್ಸೆಟ್ ಕಡಿತ ಮಾಡಿದ್ರೆ, ಕರೆಂಟ್ ಕಟ್ ಮಾಡಿದ್ರೆ ಹೋಗ್ತೇವೆ, ಆಫೀಸು ಕೂಡ ಬೀಗ ಹಾಕ್ತೇವೆ. ಹಾಕುವುದು ಈಗ ಇವತ್ತೇ ಬೋರ್ ಹೊಡೆದು ಇವತ್ತು ಕೂಡ ಕರೆಂಟ್ ಹಾಕೋತಾನೆ, ಯಾಕಂದ್ರೆ ಬೆಳೆ ಉಳಿಸ್ಲೇಬೇಕಲ್ಲ. ಅದು ವಸ್ತು ಹಳೆದು ಪ್ರಶ್ನೆನೇ ಇಲ್ಲ. ಅದ್ರ ಬದಲು ಈ ಶಾಸಕರು ಹೋರಾಟ ಮಾಡ್ಬೇಕಾದ ಯಾಕಂದ್ರೆ ಅದನ್ನ ಅಧಿಕೃತ ಮಾಡಿ ಅಂದ್ರೆ ವಿಧಾನಸೌಧ ಹೋರಾಟ ಮಾಡಬೇಕು, ಸರ್ಕಾರದಾಗ ಹೋರಾಟ ಮಾಡಬೇಕು, ಸರ್ಕಾರಕ್ಕೆ ಮಾತಾಡ್ಬೇಕು, ವಿದ್ಯುತ್ ಸಚಿವರ ಹತ್ರ ಮಾತಾಡಿ ರೈತರಿಗೆ ತೊಂದರೆ ಆಗದಂಗೆ ಒಂದಿಷ್ಟು ವಿದ್ಯುತ್ ಜಾಸ್ತಿ ಕೊಡಿ, ಹೆಚ್ಚು ಕೊಡಿ, ನಾವು ಉತ್ಪತ್ತಿ ಮಾಡೋದು ನಮ್ಮೂರ್ನಾಗೆ ಫ್ರೀ ವಿದ್ಯುತ್ ಬರೀ 40 ಪೈಸಾ 42 ಪೈಸಾ ಉತ್ಪತ್ತಿ ಮಾಡ್ಕೊಡ್ತಾ ಇದೀವಿ, ನಮ್ಗೆ ಯಾಕೆ ಹಿಂಗ್ ಮಾಡ್ತೀವಿ ಅಂತ ಅಲ್ಲಿ ಮಾತಾಡೋದು ಬಿಟ್ಟು ಇದು ಕಟ್ ಮಾಡಿ ಅಂತ ಹೇಳ್ತಾರಲ್ಲ, ಇದು ಯಾರು ವಿವೇಚನೆ ಇರೋರು ಹೇಳೋ ಮಾತೆ. ಹಾಗಾಗಿ ಹೇಳಿಕೆಯನ್ನು ಖಂಡಿಸ್ತೇವೆ. ಹಾಗೆ ಮಾಡ್ಕೊಡುದು ಮಾಡಿದ್ರೆ ಇದಕ್ಕೆ ಅಧಿಕಾರಿಗಳು ಜವಾಬ್ದಾರರಾಗ್ತಾರೆ. ನಾವು ಹೋರಾಟ ಮಾಡ್ತೇವೆ. ಆ ರೈತರ ಮನೆ ಬಾಗಿಲಿಗೆ ಆ ಹೊಲಕ್ಕೂ ಹೋಗ್ತೇವೆ, ಇಲ್ಲಿ ಬಂದು ಆ ರೈತನ ಜೊತೆಗೆ ಬಂದು ಆ ಕಟ್ ಮಾಡಿದ ಅಧಿಕಾರಿ ಮನೆ ಬಾಗಿಲಿಗೆ ಮನೆಗೂ ಸೇರಿ ಬೀಗ ಹಾಕ್ತೇವೆ. ಅಂಥದ್ದು ಯಾವ್ದು ಮಾಡಬಾರ್ದು ಅಂತ ವಿನಂತಿ ಮಾಡ್ತೇನೆ. ಅಧಿಕಾರಿಗಳು ಹಾಗೆ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ನಾನು ಮಾತಾಡಿದ್ದೀನಿ, ಇದ್ರು ನಮ್ಮ ಪ್ರಮುಖರೆಲ್ಲ ಮಾತಾಡೋದಕ್ಕೆ. ಮಾರ್ಕೆಟ್ ರಸ್ತೆಗೆ ದುಡ್ಡು ತಂದಿಟ್ಟಿದ್ದೀನಲ್ಲ, ಎಲ್ಲಿದೆ? ಸರ್ಕಾರ ಆದೇಶ ಕೊಡಿ. ಒಂದು ಹಣ ಮಂಜೂರು ಆಗ್ಬೇಕಾದ್ರೆ ಪ್ರಪೋಸಲ್ ಹೋಗ್ಬೇಕು, ಶಾಸಕರಿಂದ, ಮಂತ್ರಿಯಿಂದ ಅಥವಾ ಸರ್ಕಾರದಿಂದಲೇ ಬರುತ್ತೆ. PDC ಇರಲಿ ಅಥವಾ ಇನ್ಯಾವುದೋ ಯೋಜನೆ ಬರುತ್ತೆ, ಅದೆಲ್ಲ ಬಂದಿದ್ಯಾ? ಅದು ಬಂದ್ಮೇಲೆ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಯ್ತಾ? ಅದಾದ್ಮೇಲೆ ಟೆಕ್ನಿಕಲ್ ಅಪ್ರೂವಲ್ ಆಯ್ತಾ? ಅದಾದ್ಮೇಲೆ ಟೆಂಡರ್ ಕರೆದ್ರ? ಟೆಂಡರ್ಗೆ ಯಾರ್ಯಾರು ಹಾಕಿದ್ರು? ಹಣಕಾಸು ರಿಲೀಸ್ ಆಗ್ಬೇಕಾದ್ರೂ ಒಂದಿಷ್ಟು ಪ್ರೊಸೀಜರ್ಸ್ ಇದೆ, ಹತ್ತಾರು ಪ್ರೊಸೀಜರ್ಸ್ ನಮ್ಮ ಸರ್ಕಾರ ಇರಬೇಕು. ಅದೇನಾದ್ರು ಆಗಿತ್ತಂದ್ರೆ ಕೊಡಿ ಅಂತ ನಾನು 28 ಕೋಟಿ ಯಾವ ಬಂದಿತ್ತು ನಾನಿಂದ ಬಂದಿತ್ತು. ಅದರಲ್ಲಿ 19 ಚಿಲ್ಲರೆ ಕೋಟಿ ಫಲ ಇವರು ಯಾರು ನಮ್ಗೆ ಜಾಗ ಕೊಟ್ಟಿದ್ದಾರೆ, ಲ್ಯಾಂಡ್ ಅಕ್ವಿಷನ್ ಮಾಡಿದ್ದೀವಿ, ಅವರೇ ಸ್ವಇಚ್ಛೆಯಿಂದ ಕೊಟ್ಟಿದ್ದಾರೆ. ಅದಕ್ಕೊಂದು ಸುಳ್ಳು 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 ಹೇಳೋದಕ್ಕೆ ಚುನಾವಣೆಗೂ ಸುಳ್ಳು ಹೇಳಿದ್ರು, ಗೆದ್ದ ಮೇಲೆ ಸುಳ್ಳು ಯಾಕೆ ಹೇಳ್ತಾರೆ? ಇಲ್ಲ ದಬಾವಣೆ ಮಾಡಿದ್ರು, ಯಾರು ದಬಾವಣೆ ಮಾಡಿಲ್ಲ, ಸ್ವಇಚ್ಛೆಯಿಂದ ಕೊಟ್ಟಿದ್ದಾರೆ, ಯಾವುದು ಅಕ್ವಿಷನ್ ಮಾಡಲಿಲ್ಲ. ರೈತ ಅವ್ರ ಜೊತೆಗೆ ಆ ಸೈಟ್ನವ್ರ ಜೊತೆಗೆ ಮಾತಾಡಿ ನೆಗೋಸಿಯೇಷನ್ ಮಾಡಿ 19 ಚಿಲ್ಲರೆ ಕೋಟಿ ಖರ್ಚಾಗಿದೆ. ರೈತರಿಗೆ ಕೊಡಿ, 1 ರೂಪಾಯಿ ಭ್ರಷ್ಟಾಚಾರ ಲಂಚ ಅಂತ ಕೊಟ್ಟಿದ್ದಾರೆ. ಈಗ ಉಳಿದಿರೋದು 9 ಚಿಲ್ಲರೆ 10 ಕೋಟಿ ಇದೆ. 28 ಕೋಟಿ ಬಂದಿದ್ದು 3 ವರ್ಷದ ಹಿಂದೆ. ಈಗ ಎಲ್ಲಿ ಬಂದಿದೆ? ಈ 3 ತಿಂಗಳಿಂದ ಯಾವಾಗ ಬಂದಿದೆ? ಎಲ್ಲಿ ಬಂದಿದೆ? ಎಷ್ಟು ಸುಳ್ಳು ಹೇಳೋದು ಹೇಳೋದು ಜನರ ಮುಂದೆ ಇಡಬೇಕು. ಅವ್ರು ಯಾವ ಆದೇಶ ಸಂಖ್ಯೆ ಒಂದು ಇಮಿಡಿಯೇಟ್ ಕೊಡಬೇಕು ಅಂತ ನಿಮ್ಗೆ ಒತ್ತಾಯ ಮಾಡ್ತೇನೆ. ಈ ಹಸಿ ಹಸಿ ಸುಳ್ಳು ಹೇಳೋದನ್ನು ಬಿಡಿ. ಬಂದಿದ್ದು ಹೇಳಿ, ಇನ್ನೂ ಅವಕಾಶ ಇದೆ, ಇನ್ನೂ 3 ವರ್ಷ ಇದೆ, ಹೋಗಿ ಓಡಾಡಿ ತನ್ನಿ. ಆಯಾ ಮಂತ್ರಿ ಆಯಾ ಸರ್ಕಾರಕ್ಕೆ ಹೋಗಿ ದುಡ್ಡು ತಗೊಂಡ್ ಬನ್ನಿ. ಅದಿಲ್ಲ ತನ್ನ ದುಡ್ಡಿಂದ ಹೇಳೋದು. ಅವ್ರು ಉದ್ಘಾಟನೆ ಮಾಡೋದು ಸರಿ, ಅವರೇ ಮಾಡ್ಬೇಕು. ಗುದ್ಲಿ ಪೂಜೆ ಮಾಡೋದು ಸರಿ, ಗುದ್ಲಿಗಂತೂ ಅವರೇ ಹೆಸರುವಾಸಿ ಬಿಡಿ, ಗುದ್ಲಿ ಪೂಜೆ ಮಾಡೋಕೆ ಹೆಸರುವಾಸಿ ಅವರು. ಆದ್ರೆ ಅದು ಮಾಡಿ, ನಮ್ಮ ಅಭ್ಯಂತರ ಇಲ್ಲ. ಯಾವಾಗ ದುಡ್ಡು ನಾ ತಂದಿದೆ, ಎಲ್ಲಿ ಬಂದಿದೆ, ಯಾವ ಹಣ ಬಂದಿದೆ, ಯಾವ್ದೋ 3-4 ಕೋಟಿ ದುಡ್ಡು ಬಂದಿದೆ, ಯಾವುದಕ್ಕೆ? ಈ ದೇವಸ್ಥಾನದ್ದು ಮುಜರಾಯಿ ಮತ್ತೆಲ್ಲ ಸೇರಿ ಅದನ್ನು 2-2 ಲಕ್ಷ, 1-1 ಲಕ್ಷ, ಲಕ್ಷ ಹಂಚಿದ್ದಾರೆ. ಅವ್ರು ಬಿಟ್ಟರೆ ಯಾವ ಹಣನೂ ಬಂದಿಲ್ಲ. ಈಗ ಸುಳ್ಳು ಹೇಳೋದು, 28 ಕೋಟಿ ಬಂದಿದೆ ಅಂತ ಸಾಗರದ ಜನರು ಸುಳ್ಳು ಹೇಳ್ತಾರೆ. ಯಾವ ಹಣನೂ ಬಂದಿಲ್ಲ. ಬಂದಿರೋದು 3 ವರ್ಷದಿಂದ. ಅದು ಎಸಿ ಅಕೌಂಟ್ ದುಡ್ಡು ಹಾಕಿದ್ದೀವಿ, ಬರೀ ಎಲ್ಲ. ಇವ್ರು ಎಲ್ಲಿ ಹಾಕಿದ್ದಾರೆ? 28 ಕೋಟಿ ಎಲ್ಲಿ ಹಾಕಿದ್ದಾರೆ? ಎಲ್ಲಿ ಮಂಜೂರಾಗಿದೆ ಹೇಳಿ? ಹೀಗೆ ಸುಳ್ಳು ಹೇಳೋದನ್ನು ಬಿಡಬೇಕು ಅಂತ ನಾನು ಆಗ್ರಹಿಸ್ತೇನೆ.